ನಾಡಹಬ್ಬ ದಸರಾದ ಉದ್ಘಾಟನೆಗೆ ಕ್ಷಣಗಣನೆ ಆರಂಭವಾಗಿದ್ದು, ಈ ಹಿನ್ನೆಲೆಯಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಬೆಳಿಗ್ಗೆಯಿಂದಲೇ ಧಾರ್ಮಿಕ ವಿಧಿವಿಧಾನಗಳು ಕೂಡ ಆರಂಭವಾಗಿದೆ. ಮುಖ್ಯವಾಗಿ ನಾಳೆ ಚಾಮುಂಡಿ ಬೆಟ್ಟದಲ್ಲಿ ನಾಡಹಬ್ಬ ದಸರಾದ ಉದ್ಘಾಟನೆ ಆಗಿದ್ದು, ಇದಕ್ಕಾಗಿ ನಾಡ ಅಧಿದೇವತೆ ಚಾಮುಂಡಿ ತಾಯಿಯ ಉತ್ಸವ ಮೂರ್ತಿಗೆ ಅಲಂಕಾರವನ್ನು ಮಾಡಲಾಗಿದೆ. ಈ ಬಾರಿ ವಿಶೇಷತೆ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಪ್ರಧಾನ ಅರ್ಚಕರು ಮತ್ತೆ ಮುಖ್ಯಸ್ಥರು ಆದಂತ ಡಾಕ್ಟರ್ ಶಶಿಶೇಖರ್ ದೀಕ್ಷಿತ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ನಾನು ಮಾತಾಡ್ಸೋಣ. ಸರ್
ನಮಸ್ತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಿಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸಮಸ್ತ ವೀಕ್ಷಕರಿಗೆ ನಾಡಹಬ್ಬದ ಶುಭಾಶಯಗಳು ಹಾಗೂ ದಸರಾ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನವರಾತ್ರಿ ಅಂತಕ್ಕಂಥ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಂಗತಿ. ಪುರಾಣ ಪ್ರಸಿದ್ಧವಾದ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥದ್ದು ನವರಾತ್ರಿ ಸಂದರ್ಭದಲ್ಲಿ ಅಂತ ಹೇಳ್ತಾನೆ. ಸಾಮಾನ್ಯವಾಗಿ ನಾಲ್ಕು ನವರಾತ್ರಿ ಆಚರಣೆಯಲ್ಲಿ ಇರ್ತಕ್ಕಂಥದ್ದು. ಚೈತ್ರ ಮಾಸದಲ್ಲಿ ಬರ್ತಕ್ಕಂಥದ್ದು ವಸಂತ ನವರಾತ್ರಿ, ಆಷಾಢ ಮಾಸದಲ್ಲಿ ಬರ್ತಕ್ಕಂಥದ್ದು ಗ್ರೀಷ್ಮ ನವರಾತ್ರಿ, ಶರತ್ಕಾಲದಲ್ಲಿ ಬರ್ತಕ್ಕಂಥ ಶರನ್ನವರಾತ್ರಿ, ಮಾಘ ಮಾಸದಲ್ಲಿ ಬರ್ತಕ್ಕಂಥ ಮಾಘ ನವರಾತ್ರಿ ಅಂತ ಹೇಳಿ. ಶರತ್ಕಾಲ ಆಯಾಮ್ ಪೂಜಾ ಅಂತ ಹೇಳ್ತಾನೆ. ಶರತ್ಕಾಲದಲ್ಲಿ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ನವರಾತ್ರಿ ಶರನ್ನವರಾತ್ರಿ ಅಂತ ನಾವು ಕರಿತೀವಿ. ಈ ಶರನ್ನವರಾತ್ರಿ ಸಂದರ್ಭದಲ್ಲಿ ಚಾಮುಂಡಿ ಬೆಟ್ಟ ಹಾಗೂ ಎಲ್ಲ ದೇವಾಲಯಗಳಲ್ಲಿ ವಿಶೇಷವಾಗಿ ಪೂಜೆ ಪುನಸ್ಕಾರ ನಡೀತಕ್ಕಂಥದ್ದು ವಿಶೇಷ ಸಂದರ್ಭ ಅಂತ ಹೇಳಕ್ ಇಷ್ಟಪಡ್ತೀನಿ. ನವರಾತ್ರಿ ಎಂದಿನಂತೆ ಬೆಳಗ್ಗೆ ನಾಳೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾನ್ಯಸುರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಬ್ರಾಹ್ಮಿ ಅಲಂಕಾರ ಆಗಿರ್ತಕ್ಕಂಥದ್ದು ವಿಶೇಷ ಅಂತ ಹೇಳಕ್ ಇಷ್ಟಪಡ್ತೀನಿ. ನವರಾತ್ರಿ ಅಂತಕ್ಕಂಥದ್ದು ಒಂಬತ್ತು ದಿನ ಒಂಬತ್ತು ದುರ್ಗೆನ ಆವಾಹನೆ ಮಾಡಿ ಪೂಜೆ ಮಾಡಬೇಕು ಅಂತ ಶಾಸ್ತ್ರ ಇರತಕ್ಕಂಥದ್ದು. ಪ್ರಥಮಂ ಶೈಲಪುತ್ರಿ ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಕಂಠೇತಿ ಕೂಷ್ಮಾಂಡೇರ್ತಕಂ, ಪಂಚಮಂ ಸ್ಕಂದಮಾತೆ ಷಷ್ಠಂ ಕಾತ್ಯಾಂತದ, ಸಪ್ತಮಂ ಕಾಳರಾತ್ರಿ ಚ ಮಹಾಗೌರಿ ಅಷ್ಟಮಂ, ನವಮಂ ಸಿದ್ಧದಾತೆ ನವದುರ್ಗಾ ಪ್ರತಿಕಿತ ಅಂತೇಳಿ ಒಂಬತ್ತು ದುರ್ಗೆನ ಆವಾಹನೆ ಪೂಜೆ ಮಾಡ್ತಕ್ಕಂಥದ್ದು ನವರಾತ್ರಿ ಸಂದರ್ಭದಲ್ಲಿ ವಿಶೇಷ ಆಗಿರುತ್ತೆ. ಒಂದೊಂದು ದೇವಾಲಯಗಳಲ್ಲಿ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದರ ಪೂರ್ತಿ ಪೂಜೆ ನಡೀತಿದೆ. ಇದು ಚಾಮುಂಡಿ ಬೆಟ್ಟ ಅಂತಕ್ಕಂಥ ಅರಮನೆ ಹಾಗೂ ಚಾಮುಂಡಿ ಬೆಟ್ಟ ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ಅಲ್ಲಿ ನಡೀತಕ್ಕಂಥ ಪೂಜೆ ಪುನಸ್ಕಾರಗಳಿಗೂ ಇಲ್ಲಿ ಪೂಜೆ ಪುನಸ್ಕಾರ ಒಂದೇ ತರ ಇರ್ತಕ್ಕಂಥದ್ದು ಸಂಬಂಧ ಇರ್ತಕ್ಕಂಥದ್ದು. ಅಲ್ಲಿ ಮಹಾರಾಜರು ದರ್ಬಾರ್ ಮಾಡ್ತಾರೆ, ಇಲ್ಲಿ ಚಾಮುಂಡೇಶ್ವರಿ ತಾಯಿನ ಕರ್ಕೊಂಡೋಗಿ ನಾವು ದರ್ಬಾರ್ ಮಾಡ್ತಕ್ಕಂಥದ್ದು ಇಲ್ಲಿನ ವಿಶೇಷ ಅಂತ ಹೇಳಕ್ ಇಷ್ಟಪಡ್ತೀನಿ. ಬೆಳಗ್ಗೆ ಒಂಬತ್ತು ಕಾಲರಿಂದ ಒಂಬತ್ತು ಮುಕ್ಕಾಲು ಸ್ವಲ್ಪ ಶುಭ ಮುಹೂರ್ತದಲ್ಲಿ ಪುಷ್ಪಾರ್ಚನೆ ಮಾಡುವ ಮುಖಾಂತರವಾಗಿ ನವರಾತ್ರಿಗೆ ಚಾಲನೆ ನೀಡಲಾಗುತ್ತದೆ. ಅಂದ್ರೆ ಒಂಬತ್ತು ದಿನ ಅಂತಂದ್ರೆ ಬ್ರಾಹ್ಮಿ ಮಹೇಶ್ವರಿ ಚೈವ ಕೌಮಾರಿ ವೈಷ್ಣವಿ ತದಾ ವಾರಾಹಿ ಚೈವ ಇಂದ್ರಾಣಿ ಚಾಮುಂಡ ಸಪ್ತಮಾತೃಕ ಅಂತೇಳಿ ನಾಳೆ ಹಂಸಮೈಲ್ ಕೂರ್ತಕ್ಕಂಥದ್ದು ಬ್ರಾಹ್ಮಿ, ನಾಳೆ ನಾಳಿದ್ದು ಮಹೇಶ್ವರಿ, ಆಮೇಲೆ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡ ಅಂತೇಳಿ ಅಲಂಕಾರ ಮಾಡ್ತಕ್ಕಂಥ ವಿಶೇಷ ಆಗಿರ್ತಕ್ಕಂಥದ್ದು. ನವರಾತ್ರಿ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅಂದ್ರೆ ಹೇಳ್ದಲ್ಲ ಫಸ್ಟೇ ನಾನು ಶರತ್ಕಾಲ ಆಯಾಮ್ ಪೂಜಾ ಅಂತ ಹೇಳ್ತೇನೆ. ಶರತ್ಕಾಲದಲ್ಲಿ ಪೂಜೆ ಮಾಡಿದ್ರೆ ವರ್ಷದಲ್ಲಿ ನಾವು ಮಾಡದೇ ಇದ್ದಾಗಲೂ ಈ ಒಂಬತ್ತು ದಿನಗಳ ಪೂಜೆ ಆ ಶಕ್ತಿ ದೇವತೆ ಆರಾಧನೆ ಮಾಡ್ತಕ್ಕಂದ್ರೆ ನಮ್ಮ ಕುಟುಂಬಕ್ಕೆ ಒಳಿತಾಗ್ಲಿ, ಕಷ್ಟ ಕಾರ್ಪಣ್ಯಗಳಲ್ಲಿ ಈಡೇರ್ಲಿ, ನಮ್ಮ ಸಂಸಾರ ಸುಖವಾಗಿರ್ಲಿ ಅಂತ ಹೇಳಿ ಪೂಜೆ ಮಾಡ್ತಕ್ಕಂಥದ್ದು. ಆ ಪ್ರಾಂತ್ಯದಲ್ಲಿ ಒಂದೊಂದು ಮನೆಯಲ್ಲಿ ಒಂದೊಂದರ ಪದ್ಧತಿಗಳು ಇರ್ತಕ್ಕಂಥದ್ದು. ಕೆಲವರು ಕಳಶಾರ್ಚನೆ ಮಾಡ್ತಾರೆ, ಕೆಲವರು ಫೋಟೋ ಇಟ್ಟು ಪೂಜೆ ಮಾಡ್ತಾರೆ, ಕೆಲವರು ದೇವಾಲಯಗಳಲ್ಲಿ ಪೂಜೆ ಮಾಡ್ತಾರೆ, ಕೆಲವರು ಸಹಸ್ರನಾಮ ಅಷ್ಟೋತ್ತರ ತ್ರಿಶೀತಿ ಹೇಳ್ತಕ್ಕಂಥದ್ದು ಅವರವರ ಒಂದು ಅವರ ಭಾವನೆ ಬಂದಿರತಕ್ಕಂಥದ್ದು. ಅವ್ರ ಮೇಲೆ ಅವ್ರ ಹಿರಿಯರು ಏನು ಪದ್ಧತಿ ಮಾಡಿದ್ರೆ ಅದು ಮಾಡ್ತಕ್ಕಂಥದ್ದು. ಈ ಸಂದರ್ಭ ವಿಶೇಷವಾಗಿ ಗೊಂಬೆ ಕೂರಿಸಿ ಪೂಜೆ ಮಾಡ್ತಕ್ಕಂಥದ್ದು ಒಂದು ಸಂದರ್ಭ ಇರ್ತಕ್ಕಂಥದ್ದು, ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಿಶೇಷ ಸಂದರ್ಭ ಪೂಜೆ ಮಾಡ್ತಕ್ಕಂಥದ್ದು ಅಂದ್ರೆ ಹಿಂದೆ ದಸರಾಗೆ ಚಾಲನೆ ಕೊಡಬೇಕು ಅಂತ ಹೇಳ್ತೀವಿ. ಚಿಕ್ಕದಾಗಿ ಆರಂಭ ಮಾಡ್ಕೊಂಬತ್ತಿತ್ತು. ಪುಷ್ಪ ನವರಾತ್ರಿ ಇಡೀ ನವರಾತ್ರಿ ಆರಂಭ ಆಗ್ಬೇಕಾದ್ರೆ ಶಕ್ತಿ ದೇವತೆ ಆರಾಧನೆ ಮಾಡಿ ಪುಷ್ಪಾರ್ಚನೆ ಮಾಡುವ ಮುಖಾಂತರವಾಗಿ ಪ್ರತೀತಿ ಕೊಡೋ ಪ್ರತಿ ವರ್ಷ ಪೂಜೆ ಮಾಡ್ತಕ್ಕಂಥದ್ದು ಪದ್ಧತಿ ಆಗಿರ್ತಕ್ಕಂಥದ್ದು. ಇಡೀ ನವರಾತ್ರಿಗೆ ಚಾಲನೆ ಕೊಡ್ತಕ್ಕಂಥದ್ದು. ಅಂದ್ರೆ ಫಸ್ಟ್ ಎಕ್ಸಿಬಿಷನ್ ಇತ್ತು, ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇದ್ವಿ, ಎಲ್ಲೆಲ್ಲ ಉದ್ಘಾಟನೆ ಮಾಡ್ತಾ ಇರೋದ. ಇಲ್ಲಿ ಪುಷ್ಪಾರ್ಚನೆ ಮಾಡುವ ಮುಖಾಂತರವಾಗಿ ಇಡೀ ನವರಾತ್ರಿಗೆ ಚಾಲನೆ ಕೊಡ್ತಕ್ಕಂಥ ಪದ್ಧತಿ. ಪ್ರತಿ ಸರಿನೂ ಅಷ್ಟೇ ಅರಮನೆಯಲ್ಲಿ ಬಂದಿರತಕ್ಕಂಥ ಸೀರೆಗಳೇ ಧರಿಸ್ತಕ್ಕಂಥದ್ದು. ದಿನ ಒಂದೊಂದು ದಿವಸ ಒಂದೊಂದು ಕಾಲದಲ್ಲಿ ಒಂದೊಂದು ಒಂದೊಂದು ಅಲಂಕಾರ ಮಾಡ್ತಕ್ಕಂಥದ್ದು, ಅರಮನೆಯಿಂದ ಬಂದಿರತಕ್ಕಂಥ ಸೀರೆ ಉಡ್ಸಕ್ಕಂಥದ್ದು ವಿಶೇಷ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೌದೌದು ಹೌದು ಹೌದೌದು. ಅಂದ್ರೆ ಇದು ಅರಮನೆ ಸಂಪ್ರದಾಯದ ಅಂತಕ್ಕಂಥ ನಡೆದ ದೇವಸ್ಥಾನ ಇರ್ತಕ್ಕಂಥದ್ದು. ಈ ಕುಟುಂಬ ಅವ್ರ ಕುಟುಂಬದವರೇ ದೇವಸ್ಥಾನ ಕಟ್ಟಿರ್ತಕ್ಕಂಥದ್ದು, ಪೂಜೆ ಪುನಸ್ಕಾರಗಳೆಲ್ಲ ನಡ್ಸ್ಕೊಂಡ್ ಬಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ಸಂಬಂಧವಾಗಿ ಪೂಜೆ ಮಾಡ್ತಕ್ಕಂಥ ವಿಶೇಷ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೌದು, ನಾನೇ ಹೋಗಿ ಪ್ರಸಾದ ಕೊಡ್ತಕ್ಕಂಥ ಪದ್ಧತಿ ಇರ್ತಕ್ಕಂಥದ್ದು. ಮೊದಲನೇ ದಿವಸ ಅರಮನೆಯಲ್ಲಿ ಪ್ರಸಾದ ಕೊಡ್ತಕ್ಕಂಥ ನಾನೇ. ಹೌದು, ಶರನ್ನವರಾತ್ರಿ ಕೊಡ್ಲೇಬೇಕಾಗ್ತದೆ. ಓಕೆ.
ಪ್ರಧಾನ ಅರ್ಚಕರ ಮಾತು. ಮಹೇಶ್, ETV Bharat, Mysuru.